ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈ ವಿಡಿಯೋದಲ್ಲಿ ತಿಳಿಸಿಕೊಡುವ ವಿಷಯವೇನಪ್ಪ ಅಂತಂದ್ರೆ, ನರೇಂದ್ರ ಮೋದಿ ಅವರ ಜೀವನ ಚರಿತ್ರೆಯನ್ನು ತಿಳಿಸಿಕೊಡುತ್ತದೆ. ತಪ್ಪದೇ ಈ ವಿಡಿಯೋವನ್ನು ನೋಡಬೇಕು. ಇಷ್ಟವಾದರೆ ಒಂದು ಲೈಕ್ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವರ ಪ್ರಾರಂಭಿಕ ಜೀವನ ಹೇಗಿತ್ತಪ್ಪ ಅಂತಂದ್ರೆ, ನರೇಂದ್ರ ದಾಮೋದರ್ ದಾಸ್ ಮೋದಿ 1950ರ ಸೆಪ್ಟೆಂಬರ್ 17ರಂದು ಗುಜರಾತ್ ರಾಜ್ಯದ ವಡಂಗರದಲ್ಲಿ ಜನಿಸಿದರು. ಅವರು ಚಹಾ ಟೀ ಮಾರುವ ಸರಳ ಕುಟುಂಬದಲ್ಲಿ ಹುಟ್ಟಿ ಬೆಳೆದರು. ಬಾಲ್ಯದಲ್ಲಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಅವರೊಡನೆ ಸಂಪರ್ಕ ಹೊಂದಿದರು. ಇವರ ರಾಜಕೀಯ ಪ್ರವೇಶ ಹೇಗಿತ್ತಪ್ಪ ಅಂತಂದ್ರೆ, ಇಲ್ಲಿ ನೋಡಿ, RSS ಮೂಲಕ ಸಮಾಜ ಸೇವೆಗೆ ಪ್ರೇರಿತರಾದ ಅವರು ಬಳಿಕ ಭಾರತೀಯ ಜನತಾ ಪಕ್ಷ ಬಿಜೆಪಿಗೆ ಸೇರಿದರು. 2001ರಲ್ಲಿ ಗುಜರಾತ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದರು. ಅವರು 2014ರವರೆಗೆ ಈ ಹುದ್ದೆಯನ್ನು ಪಾಲಿಸಿದರು. ಅವರ ಆಡಳಿತದ ಅವಧಿಯಲ್ಲಿ ಗುಜರಾತ್ ಅಭಿವೃದ್ಧಿ ಮಾದರಿಯ ಪ್ರಸಿದ್ಧವಾಯಿತು. ಪ್ರಧಾನಮಂತ್ರಿ ಆಗುವ ಪ್ರವಾಸ ಹೇಗಿತ್ತಪ್ಪ ಅಂದ್ರೆ ನೋಡ್ರಿ ಇಲ್ಲಿ, 2014ರ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ನೇತೃತ್ವದಲ್ಲಿ ಬಿಜೆಪಿ ಭಾರಿ ಬಹುಮತದಿಂದ ಗೆಲುವು ಸಾಧಿಸಿತು. ಮೇ 26, 2014ರಂದು ಅವರು ಭಾರತದ 14ನೇ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. 2019ರ ಚುನಾವಣೆಯಲ್ಲಿಯೂ ಅವರು ಮತ್ತೊಮ್ಮೆ ಭಾರಿ ಜಯಗಳಿಸಿ ಎರಡನೇ ಬಾರಿ ಪ್ರಧಾನಮಂತ್ರಿ ಪದವಿಯನ್ನು ಉಳಿಸಿಕೊಂಡರು. ಪ್ರಧಾನಮಂತ್ರಿಯಾಗಿ ಮಾಡಿದಂತಹ ಸಾಧನೆಗಳಿಲ್ಲಿವೆ ನೋಡಿ. ಆರ್ಥಿಕ ನೀತಿ, Make in India, Start up India ಮತ್ತು ನೋಟು ಅಮಾನ್ಯೀಕರಣ. ಸಾಮಾಜಿಕ ಯೋಜನೆಗಳು, ಸ್ವಚ್ಛ ಭಾರತ ಅಭಿಯಾನ, ಉಜ್ವಲ ಯೋಜನೆ, ಆಯುಷ್ಮಾನ್ ಭಾರತ. ಅಂತಾರಾಷ್ಟ್ರೀಯ ಸಂಬಂಧ, ವಿದೇಶಿ ನೀತಿಯಲ್ಲಿ ಚುರುಕು ಪಟ್ಟು ಹಲವು ರಾಷ್ಟ್ರಗಳ ಜೊತೆ ಉತ್ತಮ ಸಂಬಂಧ ಬೆಳೆಸಿದರು. ಇವರ ವೈಯಕ್ತಿಕ ಜೀವನ, ಮೋದಿಯವರ ಸರಳ ಜೀವನ ಶೈಲಿಯಲ್ಲಿದ್ದಾರೆ. ಅವರ ಜೀವನ ಶಿಸ್ತು ಮತ್ತು ಕಠಿಣ ಪರಿಶ್ರಮಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ಭಾಷಣ ಶೈಲಿ ಜನಮನ್ನಣೆ ಗಳಿಸಿದೆ. ನಿವೃತ್ತಿ ಮತ್ತು ಮುಂದಿನ ಭವಿಷ್ಯ ಹೇಗೆ? ಪ್ರಸ್ತುತ 2024ರವರೆಗೆ ಅವರು ಭಾರತದ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.